ಹಲೋ ಫ್ರೆಂಡ್ಸ್, ಚುನಾವಣೆ ಹತ್ರ ಬರ್ತಿದೆ ಅಂದರೆ ಸಾಕು, ಎಲ್ಲ ಕನ್ನಡ ನಟರಿಗೆ ತುಂಬಾ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಎಲ್ಲ ನಾಯಕರು ನೀವೇ ಪ್ರಚಾರಕ್ಕೆ ಬನ್ನಿ ಅಂತ ಕರೆಯುತ್ತಾರೆ. ಅದರಲ್ಲೂ ಅತಿ ಹೆಚ್ಚು ಡಿಮ್ಯಾಂಡಲ್ಲಿರೋ ನಟ ಯಾರಪ್ಪ ಅಂದರೆ D Boss Darshan ಅವರು. ಹೌದು, D Boss ಅವರಿಗೆ ಅತಿ ಹೆಚ್ಚು ಕ್ರೇಜ್ ಇರುವುದರಿಂದ ಎಷ್ಟೋ ಜನ ನಾಯಕರು ಇವರನ್ನೇ ಕರೆಯುತ್ತಾರೆ. ಈ ಹಿಂದೆ ಕೂಡ ಮಂಡ್ಯದಲ್ಲಿ ಸುಮಲತಾ ಅವರನ್ನು D Boss ಗೆಲ್ಲಿಸಿಕೊಟ್ಟಿದ್ರು ಹಾಗೂ ಎಲ್ಲ ಕನ್ನಡ ಜನತೆ D Boss ಅವರನ್ನು ತುಂಬಾನೇ ಇಷ್ಟಪಡುತ್ತೆ. ಇದೇ ಕಾರಣಕ್ಕೆ D Boss ಅವರನ್ನು ಚುನಾವಣಾ ಪ್ರಚಾರಕ್ಕೆ ಕರೆಯುವುದು ತುಂಬಾನೇ ಸಹಜ. ಇವರು ಎಲ್ಲಾದರೂ ಹೋಗ್ತಾ ಇದ್ದಾರೆ ಅಂದರೆ ಸಾಕು, ಅಲ್ಲಿ ಕೋಟಿ ಕೋಟಿ ಜನಸಾಗರ ಸೇರುತ್ತೆ. ಅಲ್ಲಿ ಅಭಿಮಾನಿಗಳನ್ನು ನಿಯಂತ್ರಿಸುವುದು ಸಹ ಪೊಲೀಸರ ಕೈಯಲ್ಲಿ ತುಂಬಾ ಕಷ್ಟ ಆಗಿಬಿಡುತ್ತೆ. ಆದರೆ ಇಂದು ಚುನಾವಣಾ ಪ್ರಚಾರಕ್ಕೆ ಸುಮಲತಾ ಅವರು D Boss ಬೇಕಾಗಿಲ್ಲ ಅಂತ ಡೈರೆಕ್ಟ್ ಆಗಿಯೇ ಹೇಳಿಬಿಟ್ಟಿದ್ದಾರೆ. ಹೌದು, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇತ್ತೀಚೆಗೆ D Boss ಅವರ ಕೈ ಆಪರೇಷನ್ ಆಗಿದೆ ಹಾಗೂ ಅವರಿಗೆ ಒಂದು ತಿಂಗಳು ರೆಸ್ಟ್ ತಗೋಬೇಕು ಅಂತ ಕೂಡ ಡಾಕ್ಟರ್ ತಿಳಿಸಿದ್ದಾರೆ. ಇದೇ ಕಾರಣಕ್ಕೆ ಸುಮಲತಾ ಅವರು ಈ ಬಾರಿ ಚುನಾವಣಾ ಪ್ರಚಾರಕ್ಕೆ D Boss ಅವರನ್ನು ಕರೆಸುವುದಿಲ್ಲ, ಅವರು ರೆಸ್ಟ್ ತಗೋಬೇಕು ಅಂತ ಡೈರೆಕ್ಟ್ ಆಗಿಯೇ ಹೇಳಿಬಿಟ್ಟಿದ್ದಾರೆ. ಇದರಲ್ಲೇ ನಾವು ಅರ್ಥ ಮಾಡ್ಕೋಬಹುದು ಸುಮಲತಾ ಅವರು D Boss ಅವರನ್ನು ಎಷ್ಟು ಇಷ್ಟಪಡ್ತಾರೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.